Hi, welcome to our Karunaduadda YouTube channel. ನಾವು ಸ್ಟೂಡೆಂಟ್ಸ್ಗೋಸ್ಕರ ಇವತ್ತು ಮತ್ತೊಂದು ಸ್ಕಾಲರ್ಶಿಪ್ ಬಗ್ಗೆ ಹೇಳ್ತಾ ಇದ್ದೀವಿ. ಇದು Life's Good scholarship program 2024 ಅಂತ. ಇದು LG electronics ಕಡೆಯಿಂದ ಸ್ಟೂಡೆಂಟ್ಸ್ಗೋಸ್ಕರ ಕೊಡ್ತಾ ಇರೋ ಸ್ಕಾಲರ್ಶಿಪ್ಪು. ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದರೆ ಬಡಿ ಫಾರ್ ಸ್ಟಡಿ ಅನ್ನೋ ವೆಬ್ಸೈಟ್ಗೆ ಲಾಗಿನ್ ಆಗಬೇಕು. ಇದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಬೇಕಿದ್ದರೆ ಲಾಗಿನ್ ಆಗ್ಬೋದು. ಈ ಅಪ್ಲಿಕೇಶನ್ಗೆ ನೀವು ಈ ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಮಾಡಬೇಕು ಅಂತ ಅಂದರೆ ನಿಮಗೆ ಕೆಲವೊಂದಿಷ್ಟು ಎಲಿಜಿಬಿಲಿಟಿ ಕ್ರೈಟೇರಿಯಾ ಇರುತ್ತೆ. ಫಸ್ಟು ಎಲಿಜಿಬಿಲಿಟಿ ಅಂತ ಅಂದರೆ ನೀವು ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇರಬೇಕು, ಅಂದರೆ ಡಿಗ್ರಿ ಓದ್ತಿರಬೇಕು, ಇಲ್ಲಾಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಓದ್ತಾ ಇರಬೇಕು. ಅದು ಇದು ಸೆಲೆಕ್ಟೆಡ್ ಕಾಲೇಜಸ್ ಮತ್ತು ಇನ್ಸ್ಟಿಟ್ಯೂಷನ್ದವ್ರಿಗೆ ಮಾತ್ರ ಕೊಡ್ತಿರೋ ಸ್ಕಾಲರ್ಶಿಪ್ಪು. ಸೊ ನಿಮ್ಮ ಕಾಲೇಜು ಅಥವಾ ನಿಮ್ಮ ಇನ್ಸ್ಟಿಟ್ಯೂಷನ್ನು ಇದರ ಅಂಡರಲ್ಲಿ ಸೆಲೆಕ್ಟ್ ಆಗುತ್ತಾ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಫಸ್ಟ್ ಇಯರು ಓದ್ತಾ ಇರೋ students, first year degree ಓದ್ತಾ ಇರೋ ಸ್ಟೂಡೆಂಟ್ಸು ಹಿಂದಿನ ಕ್ಲಾಸು ಅಂದರೆ 12th ಕ್ಲಾಸಿನಲ್ಲಿ ನೀವು 60%ಗಿಂತ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರಬೇಕು. ಈಗ ಮತ್ತು ಈಗಾಗಲೇ degree second year, third year, fourth ಇರೋರು ಹಿಂದಿನ ತರಗತಿಲಿ ನೀವು 60%ಗಿಂತ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರಬೇಕು. ಅಂಥವರು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇದು ಮುಖ್ಯವಾಗಿ ಇಲ್ಲೊಂದು ಸೂಚನೆ ಕೊಟ್ಟಿದ್ದಾರೆ ಅವರು, ಬಡಿ ಫಾರ್ ಸ್ಟಡಿ ಮತ್ತು LG ಎಲೆಕ್ಟ್ರಾನಿಕ್ಸ್ದು ಎಂಪ್ಲಾಯೀಸ್ ಇರ್ತಾರಲ್ಲ, ಅವರ ಮಕ್ಕಳು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋ ಹಾಗಿಲ್ಲ, ಮಿಕ್ಕವರು ಎಲ್ಲರೂ ಅಪ್ಲೈ ಮಾಡಬಹುದು. ಮತ್ತು ಫ್ಯಾಮಿಲಿ ಇನ್ಕಮ್ಮು 8 ಲಕ್ಷದ ಮೇಲಿರೋರು ಅಪ್ಲೈ ಮಾಡೋಕ್ಕಾಗಲ್ಲ. ನಿಮ್ಮ ಫ್ಯಾಮಿಲಿ ಇನ್ಕಮ್ 8 ಲಕ್ಷದ ಒಳಗಡೆ ಇದ್ದರೆ ನೀವು ಅಪ್ಲೈ ಮಾಡಬಹುದು. ಮತ್ತು ಇದು ಸ್ಕಾಲರ್ಶಿಪ್ಪು ಕೊಡೋ ಪ್ರೋಗ್ರಾಮು 1 ಲಕ್ಷದ ಕೊಡ್ತಾರೆ ಒಂದು ವರ್ಷಕ್ಕೆ ಇವರು ಸ್ಕಾಲರ್ಶಿಪ್ನ. ಸೊ ಇದು 4 ಫೇಸಲ್ಲಿ ಸೆಲೆಕ್ಷನ್ ನಡೆಯುತ್ತೆ. ಇವಾಗ ಫಸ್ಟ್ ಫೇಸ್ಗೆ ಅಪ್ಲಿಕೇಶನ್ ಕರೆದಿದ್ದಾರೆ, ಇನ್ನೂ 3 ರೌಂಡ್ ಬಾಕಿ ಇರುತ್ತೆ ಸೆಲೆಕ್ಷನ್ಗೆ. ನೆಕ್ಸ್ಟು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋಣ. 12th marks card ಬೇಕು, ಮತ್ತು ಪ್ರೀವಿಯಸ್ ಇಯರ್ ಅಥವಾ ಪ್ರೀವಿಯಸ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಬೇಕು. ಅಂದರೆ ನೀವು ಇವಾಗ degree second year, third year ಓದ್ತಾ ಇದ್ದರೆ ಹಿಂದಿನ ವರ್ಷದ್ದು ಮಾರ್ಕ್ಸ್ ಕಾರ್ಡ್ ಬೇಕು. 12th ಮುಗಿದು ಇವಾಗ ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದರೆ 12th marks card ಮಾತ್ರ ಸಾಕು. Next government issued address proof ಬೇಕು, Aadhaar card, driving licence, PAN card ಈ ಥರ ಏನಾದರೂ. ಮತ್ತು ಪ್ರೂಫ್ ಆಫ್ ಫ್ಯಾಮಿಲಿ ಇನ್ಕಮ್ ಬೇಕು, income certificate. Next income tax returns ಬೇಕು, ಸ್ಯಾಲ್ರಿ ಸ್ಲಿಪ್ ಬೇಕಾಗುತ್ತೆ, BPL ration card ಬೇಕು, ಫಾರ್ಮ್ 16 ಏನಾದರೂ ಗೌರ್ಮೆಂಟ್ ಸ್ಯಾಲ್ರಿಡ್ ಅಥವಾ ನೀವು ಮಂತ್ಲಿ ಮಂತ್ಲಿ ಸ್ಯಾಲ್ರಿಡ್ ಆಗಿದ್ದರೆ ಫಾರ್ಮ್ 16 ಬೇಕಾಗುತ್ತೆ. ನೆಕ್ಸ್ಟು ಇನ್ಕಮ್ ಪ್ರೂಫ್ ಸರ್ಟಿಫಿಕೇಟ್ ಬೇಕು, ತಹಸೀಲ್ದಾರ್ ಕಡೆಯಿಂದ ಸಿಗ್ನೇಚರ್ ಆಗಿರುವಂಥದ್ದು. ನೆಕ್ಸ್ಟು ಗ್ರಾಮ ಪಂಚಾಯತ್ ಕಡೆಯಿಂದ ಒಂದು ಲೆಟ್ರ್ ಬೇಕಾಗುತ್ತೆ, ಸಿಗ್ನೇಚರ್ ಮತ್ತು ಸ್ಟ್ಯಾಂಪ್ ಆಗಿರೋ ಅಂಥದ್ದು. ಆಮೇಲೆ ನೀವು ಕಾಲೇಜ್ ಅಡ್ಮಿಷನ್ ಮಾಡಿಸಿರೋದಕ್ಕೆ ಪ್ರೂಫ್ ಥರ ಫೀ ಸ್ಲಿಪ್ಪು ಅಥವಾ ಫೀ ರಿಸಿಪ್ಟು ಅಥವಾ ಮತ್ತು ಕಾಲೇಜಿಂದ ಏನಾದರೂ ಅಡ್ಮಿಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದರೆ ಅದು. Next bonafide certificate from the institution, bank account details ಕೊಡಬೇಕಾಗುತ್ತೆ ನಿಮ್ಮದು, ಯಾರು ಅಪ್ಲೈ ಮಾಡ್ತಿರ್ತಾರೋ ಅವ್ರದ್ದು. ನೆಕ್ಸ್ಟು ಒಂದು ಫೋಟೋ ಕೊಡಬೇಕಾಗುತ್ತೆ. ಮತ್ತು ಅಪ್ಲೈ ಮಾಡೋದು ಹೇಗೆ ಅಂತ ನಾವು ನೋಡೋದಾದರೆ, ಅಪ್ಲೈ ಲಿಂಕ್ನ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಅಪ್ಲೈ ಮಾಡಬಹುದು. ಅಪ್ಲೈ ಮಾಡೋಕ್ಕೆ ಹೋದರೆ ನೀವು ಫಸ್ಟು ಬಡಿ ಫಾರ್ ಸ್ಟಡಿ ವೆಬ್ಸೈಟಿಗೆ ಲಾಗಿನ್ ಆಗಬೇಕಾಗುತ್ತೆ. ಅಲ್ಲಿ ನೀವು ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಆದಮೇಲೆ ನಿಮ್ಮದು ಅಕೌಂಟ್ ಕ್ರಿಯೇಟ್ ಆಗುತ್ತೆ ಅದರಲ್ಲಿ. ನೆಕ್ಸ್ಟು ನೀವು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಫ್ಸ್ ಗುಡ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ಗೆ ಅಪ್ಲೈ ಮಾಡಬಹುದು. ಇಲ್ಲಿ ಅಪ್ಲೈ ಮಾಡಿದಾಗ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಇರುತ್ತೆ. ನೆಕ್ಸ್ಟು ನೀವು ಎಲ್ಲ ಅಲ್ಲಿರೋ ಡೀಟೇಲ್ಸ್ ಕೇಳಿರ್ತಾರಲ್ಲ, ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಏನೇನು ಡಾಕ್ಯುಮೆಂಟ್ಸ್ ರಿಲೆವೆಂಟ್ ಆಗಿದ್ದಾವೋ ಅದನ್ನೆಲ್ಲ ಅಪ್ಲೋಡ್ ಮಾಡಿ. ನೆಕ್ಸ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೇಲೆ ಕಂಡೀಷನ್ಸ್ನ ಆಕ್ಸೆಪ್ಟ್ ಮಾಡಿಬಿಟ್ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಸಬ್ಮಿಟ್ ಮಾಡಿದ್ರೆ ನಿಮ್ಮದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಕ್ಕೋಸ್ಕರ ನೀವು ಫಸ್ಟು ಬಡಿ ಫಾರ್ ಸ್ಟಡಿ ವೆಬ್ಸೈಟ್ಗೆ ರಿಜಿಸ್ಟರ್ ಆಗಿ ಆಮೇಲೆ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದು. ಈ ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆ ದಿನಾಂಕ 23 ಮೇ 2024 ಆಗಿರುತ್ತೆ. ಸೊ ಇನ್ನೂ ಟೈಮ್ ಇದ್ದು ಬೇಗ ಬೇಗ ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ದಯವಿಟ್ಟು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಒಂದು ವರ್ಷಕ್ಕೆ 1 ಲಕ್ಷದವರೆಗೂ ಸ್ಕಾಲರ್ಶಿಪ್ ಕೊಡ್ತಾರೆ LG company ಕಡೆಯಿಂದ. ಸೊ ಎಲ್ಲರೂ ಈ ಅವಕಾಶನ ಯೂಸ್ ಮಾಡಿಕೊಂಡು ನಿಮ್ಮ ಎಜುಕೇಷನ್ಗೆ ಈ ಸ್ಕಾಲರ್ಶಿಪ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೇಗ ಬೇಗ ಅಪ್ಲೈ ಮಾಡಿ. ಹಾಗೆ ನಮ್ಮ ಚಾನಲ್ಗೆ please subscribe ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.